ಉತ್ಪನ್ನ ಬರುತ್ತೋ ಸ್ವಲ್ಪ ಭಾಗನ ನಾವು ಸಮಾಜಕ್ಕೆ ಕೊಡಬೇಕನ್ನೋದು ನಮ್ಮ ತಾತನ ಕಾಲದಿಂದ ಬಂದಿರೋದು. ಜಗತ್ತಲ್ಲಿ ಕಷ್ಟ ಅನ್ನೋದು ಭಾಳ ಇದೆ, ಮನುಷ್ಯರಲ್ಲಿ ಕಷ್ಟ ಅನ್ನೋದು ಭಾಳ ಇದೆ. ಶ್ರೀ ಸಾಯಿ ಸಮರ್ಥ ಅಂತ ಒಂದು ಹೆಸರು ಕೊಟ್ಟರು. ಒಳ್ಳೇದಾಗುತ್ತೋ ಬಿಡುತ್ತೋ, ಕೆಟ್ಟದಂತೂ ನಾವು ಮಾಡಲ್ಲ. ನೀವು ಯಾವ ಜಾತಿ, ನೀವು ಎಲ್ಲಿಯವರು, ಯಾವ ಧರ್ಮ, ನಾವು ಏನೂ ನೋಡಲ್ಲ. ಯಾಕಂದರೆ ದಾನ ಮಾಡೋದಾದರೆ ಗುಪ್ತವಾಗಿ ಮಾಡಬೇಕು ಅನ್ನೋದು ಒಂದು ನಮ್ಮಲ್ಲಿ ಪ್ರತೀತ. ಆ ಪ್ರಾಬ್ಲಮ್ನ ನಾನು as a chartered accountant face ಮಾಡ್ತಾ ಇದ್ದೆ ಸ್ಟಾರ್ಟಿಂಗಲ್ಲಿ. ಕಂಪ್ಯೂಟರ್ ಭಾಳ ಮುಖ್ಯ ಈಗ.
ನಿಮ್ಮದು ಈಗ ಟ್ರಸ್ಟ್ ಇದೆ ಅಂತಂದ್ರೆ ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ಅಂತ, ಅದ್ರದ್ದು ರೋಲ್ ಏನು ಸರ್?
ಸಮರ್ಥ ಫೌಂಡೇಶನ್.
ಅಂದರೆ ಯಾವ ಥರ ಸಮಾಜಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ, ಯಾವ ರೀತಿ ವರ್ಗಕ್ಕೆ, ಯಾವ ರೀತಿ ಸಮಾಜ ವರ್ಗಕ್ಕೆ ನೀವು ಅದ್ರಿಂದ ಸಹಾಯ ಮಾಡ್ತಾ ಇದ್ದೀರಾ, ಅದ್ರ ಕಾರ್ಯನಿರ್ವಾಹ ಏನು?
ಏನಾಗಿದೆ, ನಾನು ನಿಮಗೆ ಆಲ್ರೆಡಿ ಹೇಳಿದೆ, ನಾನು ನಮ್ಮದೊಂದು ಬಿಸ್ನೆಸ್ ಫ್ಯಾಮಿಲಿ. ನಮ್ಮ ಬಿಸ್ನೆಸ್ಸಲ್ಲಿ ಏನು ಉತ್ಪನ್ನ ಬರುತ್ತೋ ಸ್ವಲ್ಪ ಭಾಗನ ನಾವು ಸಮಾಜಕ್ಕೆ ಕೊಡಬೇಕನ್ನೋದು ನಮ್ಮ ತಾತನ ಕಾಲದಿಂದ ಬಂದಿರೋದು ಇದು. ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜೊತೆ ಗುರುತಿಸ್ಕೊಂಡವರು ಮೊದಲಿಂದನೂ. ನಾನು ಮೂರನೇ ತಲೆಮಾರ ನಮ್ಮ ಸಂಘದಲ್ಲಿ. ಸಂಘದಲ್ಲಿ ಅದನ್ನೇ ಹೇಳೋದು, ದೇಶ ಕಟ್ಟಿ ಫಸ್ಟು ದೇಶ ಕಟ್ಟಿ, ಆಮೇಲೆ ಸಂಘಟನೆ ಕಟ್ಟಿ, ಆಮೇಲೆ ಮನೆ ಕಟ್ಟಿ ಅಂತ. ಸೊ ತ್ಯಾಗದ ಭಾವನೆಯನ್ನು ನಮ್ಮ ಅಜ್ಜನ ಕಾಲದಿಂದ ನಾವು ಕಲ್ಕೊಂಬಂದಿರೋದು. ನಾವು ನಮ್ಮ ನಮ್ಮ ಲೆವೆಲಲ್ಲಿ ಎಲ್ಲಿ ತಿಳಿಯಿತು ದೇವಸ್ಥಾನ, ಸಂಘ ಸಂಸ್ಥೆಗಳಿಗೆ ಮೊದಲೆಲ್ಲ ಡೊನೇಷನ್ ಕೊಡೋರು. ನಾವು ಕೊಡ್ತಾ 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 ಏನಾಯ್ತಂದರೆ, ಸಂಘ ಸಂಸ್ಥೆಗಳಿಂದ ಏನು ಕೆಲಸ ಮಾಡ್ತಾ ಇದ್ದೇವೆ ಒಂದು ಲಿಮಿಟೆಡ್ ಆ್ಯಂಗಲಿಂದ ಇತ್ತು ಅದು. ಇದು 2019ರಲ್ಲಿ ಕೋವಿಡ್ ಬಂತು. ಕೋವಿಡ್ ಬಂದಾಗ ನಾವು ನೋಡಿದ್ವಿ, ಏನಪ್ಪ ಮನುಷ್ಯನ ಜೀವನ ಅಂದರೆ ಇಷ್ಟೇನಾ? ಎಷ್ಟೋ ಜನ ಇವತ್ತಿದ್ದಾರೆ, ನಾಳೆ ಇಲ್ಲ. ಬೆಳಿಗ್ಗೆ ನಮಗೆ ಮೆಸೇಜು ಫೋನ್ ಬಂದರೆ ನಮ್ಗೆ ಅರ್ಥ ಆಗೋದು ಯಾರೋ ತೀರ್ಕೊಂಡಿದ್ದಾರೆ, ಯಾರೋ ಹೋದರು ಅಂಥೇಳಿ. ಭಾಳ ದುಃಖ ಆಯಿತು. ದುಃಖ ಆದಾಗ ನಮ್ಮ ಸಂಘದವರು RSS ಅವರು ದ್ವಾರಕಾನಜ್ಜಿ ಅಂತ, ಅನಂತಮೂರ್ತಿ ಅಂತ ಬೆಂಗಳೂರಲ್ಲಿ ಒಂದು ಫೋನ್ ಮಾಡಿದ್ರು ನಮಗೆ. ಫೋನ್ ಮಾಡಿಬಿಟ್ಟು ನೀವು ನಿಮ್ಮ ಕಡೆಯಿಂದ ಏನಾದರೂ ಫುಡ್ ಕಿಟ್ ಕೊಡೋಕ್ಕಾಗತ್ತಾ ಅಂತ ಒಂದು ಕರೆ ಕೊಟ್ಟರು. ಆಯ್ತು ಅಂಥೇಳಿ ಒಂದು 3000 ಕಿಟ್ ರೆಡಿ ಮಾಡಿದ್ವಿ ಫುಡ್ ಕಿಟ್ನ. ಫುಡ್ ಕಿಟ್ ಅಂದರೆ ಅದರಲ್ಲಿ ಏನೇನು ಬೇಕು, ಒನ್ ಮಂತ್ಗೆ ಎಷ್ಟು ನಿಮಗೆ ರೇಷನ್ ಬೇಕೋ ಅಷ್ಟೆಲ್ಲ ರೇಷನ್ನ ರೆಡಿ ಮಾಡಿ, ಫುಡ್ ಕಿಟ್ ರೆಡಿ ಮಾಡಿ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ ಮಾಡಿದ್ವಿ. ಎಲ್ಲ ಎಲ್ಲೆಲ್ಲಿ ನೆಸೆಸಿಟಿ ಇತ್ತೋ ಅದನ್ನ ಮುಟ್ಸೋ ಕೆಲಸ ಮಾಡಿದ್ವಿ. ಆ ಟೈಮಲ್ಲಿ ನನಗೆ ಬಹುಶಃ ಆ್ಯಸ್ ಎ ಚಾರ್ಟರ್ಡ್ ಅಕೌಂಟೆಂಟ್ ಒಂದು ರಿಯಾಲಿಟಿ ಗುರ್ತಾಯ್ತಂದರೆ, ಜಗತ್ತಲ್ಲಿ ಕಷ್ಟ ಅನ್ನೋದು ಭಾಳ ಇದೆ, ಮನುಷ್ಯರಲ್ಲಿ ಕಷ್ಟ ಅನ್ನೋದು ಭಾಳ ಇದೆ. ಈ ಕಷ್ಟ ಇರುವಾಗ ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಮಾಡುವಾಗ ನಮ್ಮ ಸ್ನೇಹಿತರಿದ್ದಾರೆ ಈ ಟ್ರಸ್ಟಲ್ಲಿ, ಆನಂದ್ ಪಾಟೀಲ್ ಅಂತೇಳಿ, ಅವ್ರ ಹತ್ರ ಒಂದು ಫೋನ್ ಮಾಡಿ ಮಾತಾಡಿದೆ ಒಂದಿನ. ಮಾತಾಡಿದಾಗ, ಇಲ್ಲ ಈ ಥರ ಒಂದು ಸಂಸ್ಥೆ ಮಾಡೋಕ್ಕಂತ ಇದ್ದೇನೆ, ಒಂದು ಹೆಸರು ಹೇಳಿ ನೀವು ಅಂತ. ಆವಾಗ ಅವರು, ನೀವು ಹೆಂಗೂ ಸಾಯಿಬಾಬಾವ್ರ ಭಕ್ತರಿದ್ದೀರಾ, ಸಾಯಿಬಾಬಾವ್ರ ಹೆಸರಲ್ಲೇ ಒಂದು ಮಾಡಿ ಅಂತ ಶ್ರೀ ಸಾಯಿ ಸಮರ್ಥ ಅಂತ ಒಂದು ಹೆಸರು ಕೊಟ್ಟರು. ಅದನ್ನ ಲೀಗಲ್ ರಿಕ್ವೈರ್ಮೆಂಟ್ ನೋಡ್ಕೊಂಡ್ಬಿಟ್ಟು Shri Sai Samartha foundation public charitable trust ಅಂತ ಮಾಡಿ, ಅದಕ್ಕೆ ನಮ್ಮ ಮಾವನಾದ ಅರುಣ್ ಸಾಲಲಿ ಅಂತ, ನಮ್ಮ ಮಾವ ಅಂದರೆ ನಮ್ಮ ತಾಯಿ ತಮ್ಮ.
ಹ್ಮ್.
ಇವತ್ತು ನನಗೆ ಅವರು ತಂದೆ ಸಮಾನ.
ಹ್ಮ್.
ನಾವು ಹುಟ್ಟಿದಾಗಿಂದ ಹಿಡಿದು ಇಲ್ಲಿವರೆಗೆ ನಮ್ಮದೆಲ್ಲ ಅವರೇ ಮುಂದೆ ನಿಂತು ಮಾಡಿರೋದು, ನಮ್ಮ ತಂದೆ ಸಮಾನ. ಸೊ ಹೀಗಾಗಿ ಅವರು ಈ ಟ್ರಸ್ಟ್ನ ಅಧ್ಯಕ್ಷರು, ಚೇರ್ಮನ್ನು.
ಹ್ಮ್.
ನಾನು ಉಪಾಧ್ಯಕ್ಷನಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ತಮ್ಮ ಸಂಜೀವ್ ಚಿಪ್ಪಲಕಟ್ಟಿ, ಆನಂದ್ ಪಾಟೀಲ್ ಅಂತ ನಮ್ಮ ಸ್ನೇಹಿತರು, ಈ ಥರ ಎಲ್ಲರೂ ಸೇರಿ ಈ ಸಂಸ್ಥೆ ಮಾಡಿಕೊಂಡು ಎಲ್ಲರೂ ಒಂದು ಜವಾಬ್ದಾರಿ ತೊಗೊಂಡಿದ್ದೀವಿ. ಏನು, ನಮ್ಮಿಂದ ಸಮಾಜಕ್ಕೆ ಯಾವತ್ತೂ ಕೆಟ್ಟದಾಗಬಾರ್ದು, ಒಳ್ಳೆಯದಾಗುತ್ತೋ ಬಿಡುತ್ತೋ ಕೆಟ್ಟದಂತೂ ನಾವು ಮಾಡಲ್ಲ. ಕೆಟ್ಟದಾಗಬಾರ್ದು ಅಂದರೆ ನಾವು ಧರ್ಮದ ಹಾದಿಯಲ್ಲಿ ನಡಿಬೇಕು. ಹಾಗಾದ್ರೆ ಧರ್ಮ ಅಂದರೆ ಏನು? ನಾವೆಲ್ಲ ಯೋಚನೆ ಮಾಡೋಕ್ಕಾಗುತ್ತೆ. ಧರ್ಮ ಅಂದರೆ ಏನು? ಧರ್ಮ ಅಂದರೆ ಸೇವೆ ಮಾಡೋದೇ ಒಂದು ಧರ್ಮ ಅಂತ ನಾವು ಡಿಸೈಡ್ ಮಾಡಿ ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಸೇವೆ ಮಾಡೋದು.
ಹ್ಮ್.
ಈ ಸೇವೆಯಲ್ಲಿ ಯಾವುದು ಸೇವೆ ಅಂದರೆ ಯಾವ್ದು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಯಾಕೆ ಅನ್ನದಾನದಿಂದ ಸ್ಟಾರ್ಟ್ ಮಾಡಬಾರ್ದು ಅಂತ ಯೋಚನೆ ಮಾಡಿದ್ವಿ.
ಹ್ಮ್. ಹ್ಮ್.
ಆ ಪ್ರಯುಕ್ತ ಇಲ್ಲಿವರೆಗೂ ಸುಮಾರು ಒಂದು 2 ಲಕ್ಷ ಜನಕ್ಕೂ ಹೆಚ್ಚು ನಾವು ಅನ್ನದಾನ, ಅನ್ನಪ್ರಸಾದ ಮಾಡಿರೋದು.
ಹ್ಮ್.
ಅದಲ್ಲದೆ ಸುಮಾರು 300ಕ್ಕೂ ಹೆಚ್ಚು I operation ಮಾಡಿಸಿದ್ವಿ ನಮ್ಮ ಸಂಸ್ಥೆಯಿಂದ. ಇಲ್ಲಿ ಕಣ್ಣು ಆಪ್ರೇಷನು ಫ್ರೀ ಆಫ್ ಕಾಸ್ಟ್.
ಕಣ್ಣು ಆಪರೇಷನ್.
ಅದರಲ್ಲಿ ಏನು, ಓನ್ಲಿ ಒನ್ ಕಂಡೀಷನ್, ನೀವು ಪೂರ ಬಡವರಾಗಿರಬೇಕು.
ಹ್ಮ್. ಹ್ಮ್.
ನೀವು ಯಾವ ಜಾತಿ, ನೀವು ಎಲ್ಲಿಯವರು, ಯಾವ ಧರ್ಮ, ನಾವೇನೂ ನೋಡಲ್ಲ. ಆಮೇಲೆ ಎಲ್ಲರೂ ಬರ್ತಾರೆ.
ಹ್ಮ್.
ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಅದರಲ್ಲಿ ಒಬ್ಬಳು ಮುಸ್ಲಿಂ ಹೆಣ್ಮಗಳು, ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಇದೆ, ದೇವಸ್ಥಾನದ ಮುಂದೆ ಹೂ ಮಾರೋಳು.
ಹ್ಮ್. ಹ್ಮ್.
ಅವಳು ಒಂದಿನ ನಮ್ಮ ಸಂಸ್ಥೆಗೆ ಬಂದಳು. ಬಂದ್ಬಿಟ್ಟು, ನೋಡಿ ಸರ್, ನಮ್ಮ ಹತ್ರ ಇದೊಂದು ಪ್ಲಾಸ್ಟಿಕ್ ಬ್ಯಾಗ್ ಇದೆ, ಇದು ತೊಗೊಳ್ಳಿ, ನನ್ನ ಕಣ್ಣು ಆಪ್ರೇಷನ್ ಮಾಡಿಸಿ. ಯಾಕಮ್ಮ ಏನಾಗಿದೆ ನಿನಗಂತ ಕೇಳಿದಾಗ ಅವ್ರು ಹೇಳಿದರು, ಇಲ್ಲ ಸರ್, ಕಣ್ಣಲ್ಲಿ ಪರಿ ಬಂದುಬಿಟ್ಟಿದೆ, ಸೂಜಿಯಲ್ಲಿ ನನಗೆ ದಾರ ಹಾಕೋಕ್ಕಾಗಲ್ಲ, ದಾರ ಹಾಕದೆ ಹೂ ಕಟ್ಟೋಕ್ಕಾಗಲ್ಲ, ಹೂ ಕಟ್ಟದೆ ನನಗೆ ಇನ್ಕಮೇ ಬರ್ತಾಯಿಲ್ಲ, ನಮಗೊಂದು I operation ಮಾಡಿ.
ಹ್ಮ್.
ಆ ಪ್ಲಾಸ್ಟಿಕ್ ಬ್ಯಾಗ್ ಬಿಚ್ಚಿ ನೋಡಿದಾಗ ಅವಳ ಹತ್ರ ಇರೋದು ಲೈಫ್ ಸೇವಿಂಗ್, ಎಂಟೈರ್ ಲೈಫಲ್ಲಿ ಅವ್ರು ಸೇವ್ ಮಾಡಿರೋ ದುಡ್ಡು 500 ಚಿಲ್ಲರೆ ಕಾಸಿತ್ತು ಸರ್ ಅವ್ರ ಹತ್ರ.
ಹ್ಮ್. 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 ಹ್ಮ್.
ಪಾಪ ನಮಗೆ ನೋಡಿ ಇಷ್ಟು ಬೇಜಾರಾಯ್ತಂದರೆ ಏನು ಇಂಥವ್ರು ಜನನೂ ಇರ್ತಾರೆ ಅಂಥೇಳಿ. ಆಮೇಲೆ ಅವರು I operation ಮಾಡಿ ಎಲ್ಲ ಆಯಿತು. ಇವತ್ತು ಡೈಲಿ ಅವಳು 200 ರೂಪಾಯಿ ದುಡಿತಾ ಇದ್ದಾಳೆ ಸರ್.
ಹ್ಮ್.
ಅಂದರೆ ಆ ಪರಿಸ್ಥಿತಿಯಿಂದ 200 ರೂಪಾಯಿ ದುಡಿಯುವಂಥ ಪರಿಸ್ಥಿತಿಗೆ ಅಟ್ಲೀಸ್ಟ್ ತನ್ನ ಬದುಕನ್ನ ತಾನು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದೊಂದು ಮಹಿಳೆಗೆ ಉದ್ದೇಶ ಇರೋದ್ರಿಂದ ನಮ್ಮ ಸಂಸ್ಥೆ ಅನ್ನೋದು ಅಲ್ಲಿ ಸೇವೆ. ಅವಳಿಗೆ ಕಣ್ಣು ಆಪ್ರೇಷನ್ ಆಯಿತಾ, ಮುಗೀತು, ತನ್ನ ಉದ್ಯೋಗ ತಾನು ಆರಾಮಾಗಿದ್ದಾಳೆ.
ಹ್ಮ್.
ಈ ಥರ ಸುಮಾರು ಒಂದು 300 ಜನಕ್ಕೆ ನಾವು ಇಲ್ಲಿಯವರೆಗೆ ಒಂದು ಸಹಾಯ ಹಸ್ತ ಕೊಟ್ಟಿದ್ದೇವೆ. ಅದು ಸಾಯಿಬಾಬಾ ಅವರ ಆಶೀರ್ವಾದದಿಂದ, ಸಾಯಿಬಾಬಾ ಅವ್ರ ಹೆಸರಲ್ಲೇ ಮಾಡೋದು.
ಹ್ಮ್.
ಒಂದು ವಿಶೇಷ ನಿಮ್ಗೆ ಹೇಳ್ತೇನೆ, ನಮ್ಮಲ್ಲಿ ಒಂದು ಕ್ಲಾರಿಟಿ ಇದೆ, ನಾವು ಯಾರಿಗೆ ಸಹಾಯ ಮಾಡ್ತೀವಿ ಅವ್ರು ನಾವು ನೋಡೋಕ್ಕೂ ಹೋಗಲ್ಲ. ಒಂದು ಲಿಸ್ಟ್, ಒಂದು ಫೋನ್ ನಂಬರ್ ಕೊಟ್ಟಿರ್ತೇವೆ, ಆ ಫೋನ್ ನಂಬರ್ಗೆ ಫೋನ್ ಮಾಡಬೇಕು.
ಹ್ಮ್.
ಆಮೇಲೆ ಅವರೆಲ್ಲ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡೋಕ್ಕೆ ನಮ್ಮ ಟೀಮ್ ಇದ್ದಾರೆ, ವೆರಿಫೈ ಮಾಡ್ತಾರೆ ಈ ಜಿನ್ವಿನಾ. ಎಷ್ಟೋ ಜನ ಏನು ಮಾಡ್ತಾರೆ, 5 ಎಕರೆ ಹೊಲ ಇರುತ್ತೆ, ಮಗ ಗೌರ್ಮೆಂಟ್ ಆಫೀಸಲ್ಲಿ ಇರ್ತಾನೆ, ಫ್ರೀಯಾಗಿ ಮಾಡಿ ಅಂತ ಬರ್ತಾರೆ.
ಫ್ರೀ.
ಅಂಥವ್ರನ್ನ ನಾವು ಎನ್ಕರೇಜ್ ಮಾಡಲ್ಲ. ಯಾರು ನೆಸೆಸರಿ ಇದ್ದಾರೆ, ನೆಸೆಸಿಟಿ ಆಗಿದ್ದಾರೆ ಅಂಥವ್ರಿಗೆ ಮಾತ್ರ ಮಾಡೋದು.
ಹ್ಞೂ
ನಾವೇನು ಮಾಡ್ತೀವಿ, ನೆಸೆಸಿಟಿ ಇದೆಯಾ ಅಂದರೆ ಲಿಸ್ಟ್ ರೆಡಿ ಆಗುತ್ತೆ.
ಹ್ಞೂ
ಲಿಸ್ಟ್ ಪ್ರಕಾರ 3 ಡಾಕ್ಟರ್ಸ್ ಇದ್ದಾರೆ ಊರಲ್ಲಿ, ಲಿಸ್ಟ್ ಕಳಿಸ್ತೇವೆ.
ಹ್ಞೂ
ನಮ್ಮ ವಾಲಂಟಿಯರ್ ಅವ್ರು ಫೋನ್ ಮಾಡಿ ಹೇಳ್ತಾರೆ, ನೋಡಪ್ಪ ಇಂಥ ಡಾಕ್ಟರ್ ಹತ್ರ ಹೋಗು, ಆಪ್ರೇಷನ್ ಆಗುತ್ತೆ ಅಷ್ಟೇ. ಅದಾದಮೇಲೆ ನಾವು ಹೋಗಿ ಅವ್ರನ್ನ ಭೇಟಿಯಾಗಿ ಯಾವ ಉದ್ದೇಶವೂ ಇಲ್ಲ. ಯಾಕಂದರೆ ದಾನ ಮಾಡೋದಾದರೆ ಗುಪ್ತವಾಗಿ ಮಾಡಬೇಕು ಅನ್ನೋದು ಒಂದು ನಮ್ಮಲ್ಲಿ ಪ್ರತೀತ.
ಹ್ಞೂ
ಹೀಗಾಗಿ ನಾವು ಯಾರನ್ನಾದ್ರೂ ನೋಡಿ ಅವ್ರನ್ನ ನಾಳೆ ಅವ್ರು ಬಂದು ಸರ್ ನಿಮ್ಮ ಹತ್ರ ನಾವು I operation ಮಾಡಿಸ್ಕೊಂಡಿದ್ದೀವಿ ಅನ್ನೋದಕ್ಕಿಂತವೇ ಗುಪ್ತವಾಗಿ ನಾವು ದಾನ ಮಾಡಿ ಅವ್ರಿಗೊಂದು ಸಹಾಯ ಹಸ್ತ ಕೊಡಬೇಕು ಅನ್ನೋದು ಒಂದು ಉದ್ದೇಶ. ಹೀಗಾಗಿ ಅದೊಂದು ಪ್ರೋಗ್ರಾಮ್ ಇದೆ. ಅದಲ್ಲದೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯವರು ಒಂದು ಸಂದೇಶ ಕೊಟ್ಟರು, ನೀವು ಉದ್ಯೋಗವನ್ನು ಬೇಡಬೇಡಿ, ಉದ್ಯೋಗವನ್ನು ಕ್ರಿಯೇಟ್ ಮಾಡೋರಾಗಿ ಅಂತ ಒಂದು ಸಂದೇಶ ಕೊಟ್ಟರು.
ಹ್ಞೂ
ಅದಕ್ಕೆ ನಾವೇನು ಮಾಡಿದ್ವಿ, ಕ್ಯಾಟ್ರಿಂಗ್ ಟ್ರೈನಿಂಗ್ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಅದೊಂದು ಪ್ರೋಗ್ರಾಮ್ ಇದೆ ನಮ್ಮಲ್ಲಿ, ಕ್ಯಾಟ್ರಿಂಗ್ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ
ಅದಾದಮೇಲೆ ಕಂಪ್ಯೂಟರ್ ಟ್ರೈನಿಂಗ್ ಅಂತ ಕೊಡ್ತಾಯಿದ್ದೀವಿ. ಎಷ್ಟೋ ಜನಕ್ಕೆ ನೋಡಿ ಈಗ BCom ಆಗಿದೆ, BA ಆಗಿದೆ, BSc ಆಗಿದೆ, 90% 85% ಅಂತಾರೆ, ಬಟ್ ಅವ್ರು ಕಂಪ್ಯೂಟರ್ ಬರಲ್ಲ.
ಹ್ಞೂ
ಆ ಪ್ರಾಬ್ಲಮ್ನ ನಾನು as a chartered accountant face ಮಾಡ್ತಾಯಿದ್ದೆ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹೌದು.
ಕಂಪ್ಯೂಟರ್ ಭಾಳ ಮುಖ್ಯ ಈಗ. ಹೀಗಾಗಿ ನಮ್ಮ ಹುಡುಗರಿಗೆ ಕಂಪ್ಯೂಟರ್ ವಿದ್ಯೆ ಬಗ್ಗೆ ಒಂದು ಕಲಿಸೋಣ ಅಂತ ಹೇಳಿ ಕಂಪ್ಯೂಟರ್ ಟ್ರೈನಿಂಗ್ ಕೋರ್ಸ್ ಮಾಡ್ತೀವಿ.
ಹ್ಞೂ
ಅದು 3 ಮಂತ್ಸ್ ಕೋರ್ಸ್. ಅದು 95% ಮಾರ್ಕ್ಸು, 95% ಅಟೆಂಡೆನ್ಸ್ ಆದರೆ ಅವರಿಗೆ 15,000 ರೂಪಾಯಿ ಸ್ಯಾಲ್ರಿ ಜಾಬ್ನ ಕೊಡೋ ಜವಾಬ್ದಾರಿ ನಮ್ಮದು.
ಹ್ಞೂ ಹ್ಞೂ
ಇಲ್ಲಿವರೆಗೆ ಸುಮಾರು ಜನಕ್ಕೆ ನಾವು ಒಂದು 10-15 ಬ್ಯಾಚ್ ಆಗಿದೆ ಇಲ್ಲಿವರೆಗೆ ಸುಮಾರು ಜನ.
ಹ್ಞೂ
ಅದರಲ್ಲಿ ಕಂಪ್ಯೂಟರ್ ಟ್ರೈನಿಂಗಲ್ಲಿ ಸುಮಾರು ಒಂದು 75% 80% ಹುಡುಗಿಯರು ಬರ್ತಾರೆ ಕಲಿಯೋಕ್ಕೆ.
ಹ್ಞೂ
ಸೊ ಅವ್ರು ಕಲಿತ ಮೇಲೆ ಒಂದು ಜಾಬ್ ಸಿಗುತ್ತೆ. ಒಂದು 15,000 ಸ್ಯಾಲ್ರಿ ಜಾಬ್ ಅಂದರೆ ಅಟ್ಲೀಸ್ಟ್ ಒಂದು ಫ್ಯಾಮಿಲಿಯಲ್ಲಿ 3-4 ಜನ ಆರಾಮಾಗಿ ಬದುಕ್ಬೋದು.
ಹೌದು.
ಆಮೇಲೆ ಜೀವನದಲ್ಲಿ ಒಂದು ಅವರಿಗೆ ಒಂದು ಸಹಾಯ ಹಸ್ತ ಆಗುತ್ತೆ. ನೋಡಪ್ಪ, ಕಂಪ್ಯೂಟರ್ ಬಂದ ತಕ್ಷಣವೇ ನಮಗೆ ಕೇಳ್ತಾರೆ ಎಷ್ಟೋ ಜನ, ಸರ್ ನಮಗೊಂದು ಅಕೌಂಟೆಂಟ್ ಕೊಡಿ, ಒಬ್ಬ ಆಫೀಸ್ ಮ್ಯಾನೇಜರ್ ಕೊಡಿ, ಕ್ಯಾಶಿಯರ್ ಕೊಡಿ ಅಂತ.
ಹ್ಞೂ
ಬಟ್ ಪ್ರೈಮರಿ ರಿಕ್ವೈರ್ಮೆಂಟ್ ಏನು, ಕಂಪ್ಯೂಟರ್ ಬರಬೇಕು.
ಕಂಪ್ಯೂಟರ್ ಬರಬೇಕು.
BCom ಆದರೂ ಸಹ ಕಂಪ್ಯೂಟರ್ ಬರಲ್ಲ ಜನಕ್ಕೆ. ಅದನ್ನು ನಾವು ಟ್ರೈನಿಂಗ್ ಮಾಡಿಬಿಟ್ಟು ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಾ ಇದ್ವಿ. ಈ ಥರ ಸುಮಾರು ಪ್ರೋಗ್ರಾಮ್ ಇದೆ. ಈಗ ನೋಡಿ, ನಾವು ಆಗಲೇ ಹೇಳಿದೆ ನಮ್ಮದು ಧರ್ಮ, ನಮ್ಮ ದೇಶ, ನಮ್ಮ ಕಲ್ಚರ್ ಬಗ್ಗೆ ಯಾವಾಗ ಗುರ್ತಾಗುತ್ತೆ?
ಹ್ಞೂ ಹ್ಞೂ
ನೀವು ಯಾವತ್ತು ದೇಶ ತಿರುಗ್ತೀರೋ ಆವಾಗಲೇ ಗುರ್ತಾಗೋದು ನಿಮ್ಗೆ.
ಹ್ಞೂ ಹೌದು.
ಅದಕ್ಕೆ ಹೇಳಿರೋದು ದೇಶ ಸುತ್ತಬೇಕು, ಕೋಶ ಓದಬೇಕಂತೂ ಹಿರಿಯರು ಹೇಳಿದ್ದಲ್ಲ.
ಕೋಶ ಓದಬೇಕು.
ಆ ಉದ್ದೇಶದಿಂದ ತೀರ್ಥಯಾತ್ರೆ ಮಾಡಿಸ್ಬೇಕಂತ ಒಂದು ಪ್ರೋಗ್ರಾಮ್.
ಹ್ಞೂ
ಪ್ರತಿ ವರ್ಷ ಸುಮಾರು 200 ಜನರನ್ನ ನಾವು ಶಿರಡಿ, ಕೊಲ್ಹಾಪುರ್, ಮಹಾಲಕ್ಷ್ಮಿ, ಶನಿ ಶಿಂಗ್ಲಾಪುರ್ ಈ ಥರ ತೀರ್ಥಯಾತ್ರೆ ಮಾಡಿಸ್ಕೊಂಡ್ಬಂದು ಅವ್ರಿಗೆ ದರ್ಶನ ಮಾಡಿಸ್ಕೊಂಡ್ಬರ್ತೇವೆ.
ಹ್ಞೂ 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 ಹ್ಞೂ
ಹೋಗೋದು ಹೆಂಗಂದರೆ, ನಾವು ಯಾವ ಥರ ನಾನು ಆ್ಯಸ್ ಎ ಇಂಡಿವಿಜುವಲ್ ಹೋಗ್ತೇನೋ ಅದೇ ಥರ ಅವರು ಬರೋದು ನಮ್ಮ ಜೊತೆ.
ಹ್ಞೂ ಹ್ಞೂ
ಓಲೋ ಬಸ್ಸಸ್ ಇರುತ್ತೆ, ಸುಸಜ್ಜಿತವಾದ ಬಸ್ಸುಗಳಿರುತ್ತೆ. ಆಮೇಲೆ ಎಲ್ಲ ಊಟ ಅಂದರೆ ನೀವು ಮನೆಯಿಂದ ಒಂದು ಅರಬಿ ತೊಗೊಂಬರೋದು, ಅರಿವಿ ಹಾಕೊಂಡ್ಬರೋದು ಅಷ್ಟೇ. ಬಂದಮೇಲೆ morning tea, breakfast, lunch, dinner, evening tea, ಇರಕ್ಕೆ 5 ಸ್ಟಾರ್ ಹೋಟೆಲಲ್ಲಿ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ. ಅಷ್ಟೇ ಅಲ್ಲದೇ ಶಿರಡಿಯಲ್ಲಿ ನೀವು ಶಿರಡಿ ಹೋಗಿದ್ರೆ ಗೊತ್ತಿಲ್ಲ ನನಗೆ, ಹೋದರೆ ಅಲ್ಲಿ ವಿಪರೀತ ರಶ್ ಇರುತ್ತೆ.
ಹೌದು.
ಹೋದವರೆಲ್ಲನೂ VIP ದರ್ಶನ ಮಾಡೋ ಜವಾಬ್ದಾರಿ ನಮ್ದಿರುತ್ತೆ. VIP ದರ್ಶನ ಮಾಡಿ ಎಷ್ಟೋ ಜನಕ್ಕೆ ಆರತಿನೂ ಮಾಡಿಸ್ತೇವೆ ನಾವು. ಸಾಯಿಬಾಬಾ ಅವ್ರ ಮುಂದೆ ಅರ್ಧ ಗಂಟೆ ನಿಂತು ಆರತಿ ಮಾಡ್ಕೊಂಡು ಬಂದವರು ಇದ್ದಾರೆ. ಸುಮಾರು ಈಗ 5 ವರ್ಷ ಆಯಿತು ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ. ಪ್ರತಿ ವರ್ಷ 200 ಜನಕ್ಕೆ ಕರ್ಕೊಂಡು ಹೋಗಿ ಬರೋ ಒಂದು ವ್ಯವಸ್ಥೆ. ಇದು ಆಗಸ್ಟ್ ತಿಂಗಳಲ್ಲಿ ಆಗುತ್ತೆ. ಆಗಸ್ಟ್ ಪ್ರತಿ ವರ್ಷ ನಡೀತೆ.
ಇದು ಪ್ರತಿ ವರ್ಷನೂ ನಡೆಯುತ್ತೆ.
ಇದು ಆಗಸ್ಟ್ ತಿಂಗಳಲ್ಲಿ ಆಗುತ್ತೆ. ಈ ಆಗಸ್ಟ್ ತಿಂಗಳಲ್ಲಿ ಮೊನ್ನೆನೇ ಹೋಗಿದ್ವಿ ನಾವು. ಆಗಸ್ಟ್ 5ನೇ ತಾರೀಕು, 6ನೇ ತಾರೀಕು ಈ ವ್ಯವಸ್ಥೆ ಮಾಡ್ಕೊಂಡು ಅದೊಂದು ಪ್ರೋಗ್ರಾಮ್ ಮಾಡ್ಕೊಂಬಂದಿದ್ದೀವಿ. ಆಮೇಲೆ ಸ್ವಂತ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಏನೇನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಎಷ್ಟೋ ಜನಕ್ಕೆ ಕಾಲು ಮುರಿಯುತ್ತೆ. ಕಾಲು ಮುರಿದಾಗ ಅವರಿಗೆ ಒಂದು ವಾಕರ್ ಚೇರ್ ಬೇಕಾಗುತ್ತೆ, ವೀಲ್ ಚೇರ್ ಬೇಕಾಗುತ್ತೆ, ಅಥವಾ ಕಮೋಡ್ ಚೇರ್ ಬೇಕಾಗುತ್ತೆ. ಆಮೇಲೆ ಎಷ್ಟೋ ಜನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದಾಗ ಬೆಡ್ ರೆಸ್ಟ್ ಹೇಳ್ತಾರೆ, ಅಂಥ ಬೆಡ್ಸ್ ಅಂತಾರೆ, ವಾಟರ್ ಬೆಡ್ಸ್ ಎಲ್ಲ ಬೇಕಾಗುತ್ತೆ. ಅದನ್ನು ಖರೀದಿ ಮಾಡಿ ತಗೋ ಅಷ್ಟು ಕೆಪಾಸಿಟಿ ಜನರ ಹತ್ರ ಇರಲ್ಲ. ಸೊ ಮೆಡಿಕಲ್ ಇಕ್ವಿಪ್ಮೆಂಟ್ ಡಿಸ್ಟ್ರಿಬ್ಯೂಷನ್ ಅಂತ ಒಂದು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಒಂದು 3-4 ವರ್ಷ ಆಯಿತು. ಒಂದು 50-60 ಇಕ್ವಿಪ್ಮೆಂಟ್ನ ನಾವು ತೊಗೊಂಡು ಬಂದು ಫ್ರೀ ಆಫ್ ಕಾಸ್ಟ್ ಜನಕ್ಕೆ ಯೂಸ್ ಮಾಡಿಕೊಡ್ತೀವಿ. ಯೂಸ್ ಮಾಡಿದ್ರೆ ವಾಪಸ್ ತಂದು ಕೊಡಬೇಕು, ಕ್ಲೀನ್ ಮಾಡಿ ವಾಪಸ್ ತಂದು ಕೊಡೋ ಜವಾಬ್ದಾರಿ ಅವ್ರದ್ದು.
ಹೌದು.
ಸೊ ಅವಾಗ ಏನೋ ರೆಂಟ್ ಚಾರ್ಜ್ ಮಾಡಲ್ಲ. ಆಮೇಲೆ ಜನಕ್ಕೆ ಏನಾಗುತ್ತೆ, ಅದೇನು ಲೈಫ್ ಲಾಂಗ್ ಬೇಕಾಗಿರಲ್ಲ, ಒಂದು 15 ದಿನನೋ ಒಂದು ವಾರ ಅಷ್ಟೇ ಯೂಸ್ ಮಾಡೋದು. ಪಾಪ 15 ದಿನಕ್ಕೆ ಅವರು ಅದನ್ನು ಖರೀದಿ ಮಾಡಿ ಆಮೇಲೆ ಮನೇಲಿ ಇಡೋಕ್ಕೂ ಜಾಗ ಇರಲ್ಲ. ಅಂಥ ಸಂದರ್ಭದಲ್ಲಿ ನಾವು ಒಂದು ಸಹಾಯ ಹಸ್ತ ಮಾಡೋಕ್ಕಂತೇಳಿ ಅದೊಂದು ನಮ್ಮಲ್ಲಿ ಪ್ರೋಗ್ರಾಮ್ ಇದೆ. ಆಮೇಲೆ ಚಿಕ್ಕ ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಅಂದರೆ ಹೆಣ್ಮಕ್ಳಿಗೆ basically good touch bad touch ಅಂತ ಒಂದು ಅದ್ರ ಒಂದು ಟ್ರೈನಿಂಗ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ.
ಅವೇರ್ನೆಸ್.
ಆಮೇಲೆ ಸ್ಯಾನಿಟರಿ ಪ್ಯಾಡ್ನ ಯಾವ ಥರ ನೀವು ಸ್ಟಾರ್ಟಿಂಗಿಂದ ಯೂಸ್ ಮಾಡಬೇಕು, ಹೆಲ್ತ್ನ ಆಮೇಲೆ ಹೈಜೀನ್ ಯಾವ ರೀತಿ ಕಾಪಾಡಬೇಕು ಅನ್ನೋದೊಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ ಇರುತ್ತೆ. ಫ್ಲಡ್ ಬಂದಾಗ ಎಷ್ಟೋ ಜನಕ್ಕೆ ಫುಡ್ ಕಿಟ್ ಅಷ್ಟೇ ಅಲ್ಲ, ಫ್ಲಡ್ ಬಂದಾಗ ಏನಾಗುತ್ತೆ, ನಮ್ಮಲ್ಲಿ ದೊಡ್ಡ ರಿವರು ಘಟಪ್ರಭಾ ಮಲಪ್ರಭಾ ರಿವರ್ ಎಲ್ಲ ನಮ್ಮಲ್ಲಿ ಕೃಷ್ಣ ಫ್ಲಡ್ ಬಂದುಬಿಡುತ್ತೆ. ಫ್ಲಡ್ ಬಂದಾಗ ಎಷ್ಟೋ ಜನ ಮನೆಯಿಂದ ಡಿಸ್ಪ್ಲೇಸ್ ಆಗ್ತಾರೆ. ಅವರಿಗೆ ಬೇಸಿಕ್ಸ್ ಇರಲ್ಲ, ಅಡುಗೆ ಮಾಡೋಕ್ಕೆ ಪಾತ್ರೆ ಇರಲ್ಲ, ಹೊತ್ಕೊಳ್ಳೋಕ್ಕೆ ಕಂಬಳಿ ಇರಲ್ಲ, ಅನ್ನ ಇರಲ್ಲ. ಸೊ ಇದನ್ನೆಲ್ಲನೂ ಫುಡ್ ಕಿಟ್ ಅಂತ ಒಂದು ಕಿಟ್ ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡೋ ಪ್ರೋಗ್ರಾಮ್ ಇದೆ. ಬ್ಲಡ್ ಡೊನೇಷನ್ ಅದು ಪ್ರತಿ ವರ್ಷ ಸುಮಾರು ಒಂದು 500ಕ್ಕಿಂತ ಹೆಚ್ಚು ಜನ ನಮ್ಮಲ್ಲಿ ನಮ್ಮ ಸಂಸ್ಥೆಯಿಂದ ಬ್ಲಡ್ ಡೊನೇಷನ್ ಮಾಡ್ತಾರೆ. ಆಮೇಲೆ ಒಂದು ಫೋನ್ ನಂಬರ್ ಇದೆ ನಮ್ಮದು ಟ್ರಸ್ಟದು. ಆ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿದರೆ ಬೆಳಗಾಂ ಡಿಸ್ಟಿಕ್ಕಲ್ಲಿ ಯಾವತ್ತಾದರೂ ಬ್ಲಡ್ ಯಾರಿಗಾದ್ರೂ ಬೇಕಿದ್ದರೆ ನಮ್ಮ ಗ್ರೂಪಲ್ಲಿ ಒಂದು 5,000 ಜನ ಇದ್ದಾರೆ ವಾಲಂಟಿಯರ್ಸು. ನಾವು ಸರ್ಕ್ಯುಲೇಟ್ ಮಾಡ್ತೀವಿ ಈ ಥರ ಬ್ಲಡ್ಡು ಬೇಕಾಗಿದೆ ಅಂತ. ಸಡನ್ನಾಗಿ ವಿದಿನ್ 10 ಮಿನಿಟ್ಸ್ ಬ್ಲಡ್ ಅರೇಂಜ್ಮೆಂಟ್ ಆಗುತ್ತೆ. ಈ ಪ್ರೋಗ್ರಾಮನ್ನು ಮಾಡಿ ಬ್ಲಡ್ ಡೊನೇಷನ್ ಮಾಡೋ ಮುಖಾಂತರ ಯಾವತ್ತೂ ಆಕ್ಸಿಡೆಂಟ್ ಆದಾಗ ಅನುಕೂಲ ಮಾಡಿಕೊಡೋಣ ಅಂತ ಉದ್ದೇಶದಿಂದ ಅದನ್ನು ಒಂದು ಸ್ಟಾರ್ಟ್ ಇದೆ. ಸುಮಾರು 10-16 ಪ್ರೋಗ್ರಾಮು ಈ ಸಾಯಿ ಸಮರ್ಥ ಫೌಂಡೇಶನಲ್ಲಿ. ಆ ಪ್ರೋಗ್ರಾಮದ ಭಾಗವಾಗಿಯೇ ಅನ್ನದಾನ ಸ್ಕೀಮು, ಅನ್ನದಾನದ ಸ್ಕೀಮದ ಭಾಗವಾಗಿಯೇ ಸೊಗಡು ಅನ್ನೋದೊಂದು ಹೋಟೆಲು, ಸೊಗಡು ಅಲ್ಲ ಸಾಯಿ ಸೊಗಡು ಅನ್ನೋ hotel.
So main concept Sai Samartha ಟ್ರಸ್ಟೇ ಸೊಗಡುಗೆ ಇನ್ಸ್ಪಿರೇಷನ್.
ಹೌದು ಹೌದು, ಇನ್ಸ್ಪಿರೇಷನ್ ಹೌದು.